ರಸ್ತೆ ಮಧ್ಯೆ ಕೆಟ್ಟು ನಿಂತ ಸರ್ಕಾರಿ ಬಸ್ಸನ್ನ ಕೊನೆಗೂ ಟ್ರಾಫಿಕ್ ಪೊಲೀಸರು ಕ್ರೇನ್ ಬಳಸಿ ತೆರವು ಮಾಡಿದ್ದಾರೆ. ಇಂದು ಬೆಳಗ್ಗೆ ಮದ್ದಡ್ಕ ಮಸೀದಿ ಸಮೀಪ ಕೆಎಸ್ಆರ್ಟಿಸಿ ಬಸ್ ರಸ್ತೆ ಮಧ್ಯೆ ಕೈಕೊಟ್ಟಿತ್ತು. ಬಸ್ಸಲ್ಲೇನೋ ತಾಂತ್ರಿಕ ದೋಷ ಉಂಟಾಗಿ ಬಸ್ ಅಲ್ಲೇ ನಿಂತಿತ್ತು. ಇದರಿಂದ ಸುಮಾರು 2 ಗಂಟೆ ಭಾರೀ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. ವಾಹನ ಸವಾರರು ಪರದಾಡುವುದರ ಜೊತೆಗೆ ಬೇರೆ ಬಸ್ನಲ್ಲಿದ್ದ ಪ್ರಯಾಣಿಕರು ಕೂಡ ಪರದಾಡುವಂತಾಗಿತ್ತು. ಬಳಿಕ ಬೆಳ್ತಂಗಡಿ ಸಂಚಾರಿ ಠಾಣಾ ಪೊಲೀಸರು ಕ್ರೇನ್ ಮೂಲಕ ಬಸ್ಸನ್ನ ರಸ್ತೆಯಿಂದ ತೆರವು ಮಾಡಿದ್ದಾರೆ. ಮೊದಲೇ ಮದ್ದಡ್ಕ ರಸ್ತೆಯಲ್ಲಿ ಹೋಗೋದು ಅಂದ್ರೆ ಜನರಿಗೆ ದೊಡ್ಡ ತಲೆಬಿಸಿ. ಅವ್ಯವಸ್ಥಿತ ರಸ್ತೆ ಕಾಮಗಾರಿ ವಾಹನ ಸವಾರರಿಗೆ ನುಂಗಲಾರದ ಬಿಸಿ ತುತ್ತು ಅಂತ ಅನ್ನಿಸ್ಬಿಟ್ಟಿದೆ. ಈ ಮಧ್ಯೆ ಈ ರೀತಿ ವಾಹನಗಳು ಹಾಳಾದ್ರೆ ಇನ್ನೂ ದೊಡ್ಡ ತಾಪತ್ರೆ. ಸದ್ಯ ಈಗ ವಾಹನ ಸಂಚಾರ ಸುಗಮವಾಗಿದೆ. ಆದರೆ ಈ ಸಂದರ್ಭದಲ್ಲಿ ಲಾರಿ ಚಾಲಕರೊಬ್ಬರು ಅವಸರದಲ್ಲಿ ರಸ್ತೆಯ ಒಂದು ಬದಿಯಿಂದ ಲಾರಿಯನ್ನು ನುಗ್ಗಿಸಿದ್ದು, ಈ ವೇಳೆ ಲಾರಿ ಮಣ್ಣಿನಲ್ಲಿ ಜಾಮ್ ಆಗಿದೆ. ಅದು ಕೂಡ ಗ್ಯಾಸ್ ಸಿಲಿಂಡರ್ಗಳನ್ನ ಹೊತ್ತುಕೊಂಡಿರುವಂತಹ ಲಾರಿ. ಇದಕ್ಕೆ ಹೇಳೋದು ನೋಡಿ, ಅವಸರವೇ ಅಪಘಾತಕ್ಕೆ ಕಾರಣ ಅಂತ. ಹೇಗಾದ್ರೂ ಮಾಡಿ ಹೋಗ್ಬಿಡೋಣಪ್ಪ ಅಂತ ಪ್ರಯತ್ನ ಮಾಡಿದ್ದಾರೆ ಲಾರಿ ಚಾಲಕ. ಆದ್ರೆ ಅಚಾನಕ್ಕಾಗಿ ಲಾರಿಯ ಚಕ್ರ ಮಣ್ಣಲ್ಲಿ ಹೂತು ಹೋಗಿದೆ. ಈಗ ಇದನ್ನ ಇಲ್ಲಿಂದ ಹೊರತೆಗೆಯುವಂತಹ ಪ್ರಯತ್ನ ನಡೀತಾ ಇದೆ.
ಹೆಚ್ಚಿನ ನ್ಯೂಸ್ ಅಪ್ಡೇಟ್ಗಾಗಿ Praja Prakasha ನ್ಯೂಸ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ ಕ್ಲಿಕ್ ಮಾಡಿ.